ಬೇರೆಯವರ ಜೊತೆ ಹೋಲಿಸಿಕೊಳ್ಳಬೇಡಿ. ಎಲ್ಲರಲ್ಲೂ ಒಂದು ಕೆಟ್ಟ ಗುಣ ಇರುತ್ತದೆ, ಅದು ತನ್ನನ್ನು ಬೇರೆಯವರೊಂದಿಗೆ ಹೋಲಿಸಿಕೊಳ್ಳುವುದು. ಬಿಲ್ ಗೇಟ್ಸ್ ಹೇಳುತ್ತಾರೆ, ನಾನು ವಿದ್ಯಾರ್ಥಿಯಾಗಿದ್ದಾಗ ಕೆಲವು ವಿಷಯಗಳಲ್ಲಿ ಫೇಲ್ ಆಗಿದ್ದೆ, ಆದರೆ ನನ್ನ ಸ್ನೇಹಿತರೆ ಎಲ್ಲರದರಲ್ಲೂ ಪಾಸ್ ಆದರು. ಅವರು ಈಗ ಮೈಕ್ರೋಸಾಫ್ಟ್ ಕಂಪನಿಯಲ್ಲಿ ದೊಡ್ಡ ಇಂಜಿನಿಯರ್ ಆಗಿದ್ದಾರೆ. ನಾನು ಮೈಕ್ರೋಸಾಫ್ಟ್ ಕಂಪನಿಯ ಓನರ್ ಆಗಿದ್ದೇನೆ. ಅದೇ ವ್ಯತ್ಯಾಸ. ಒಂದು ಪಕ್ಷ ನಾನು ಫೇಲ್ ಆದ ಸಂದರ್ಭದಲ್ಲಿ ಅವನಿಗೆ ಹೋಲಿಸಿಕೊಂಡಿದ್ದರೆ, ಅವನಿಗೆ ಅಂಜಿಕೊಂಡು ಸುಮ್ಮನಾಗಿ ಬಿಟ್ಟಿದ್ದರೆ, ನಾನು ಸೋತೆ ಎಂಬ ಬೇಸರದಲ್ಲಿ ಹೊಸದೇನನ್ನೂ ಪ್ರಯತ್ನಿಸುವುದಕ್ಕೆ ಹೋಗದಿದ್ದರೆ ನಾನು ಈ ಹಂತಕ್ಕೆ ಬರುವುದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ಪ್ರತಿಯೊಬ್ಬರೂ ಒಂದೊಂದು ವಿಷಯದಲ್ಲಿ ಶಕ್ತರಾಗಿರ್ತಾರೆ. ಕೆಲವರು ಎಕ್ಸಾಮಲ್ಲಿ ಫೇಲ್ ಆದರೆ ಅವರು ಬದುಕಿನಲ್ಲಿ ಏನೂ ಸಾಧಿಸುವುದಿಲ್ಲ ಎಂದರ್ಥವಲ್ಲ, ಏನೋ ಆಗಿಬಿಡುತ್ತಾರೆ ಎಂದು ಹೇಳುವುದಕ್ಕೂ ಕಷ್ಟ. ಹಾಗಾಗಿ ಯಾರು ಯಾರ ಜೊತೆಗೂ ಹೋಲಿಸಿಕೊಳ್ಳಬೇಡಿ. ಹಾಗೆ ಹೋಲಿಸಿಕೊಂಡರೆ ಅದು ನಿಮಗೆ ನೀವು ಅವಮಾನಿಸಿಕೊಂಡಂತೆ. ಬೇರೆಯವರಿಂದ ಸ್ಫೂರ್ತಿ ಪಡೆಯುವುದು ತಪ್ಪಲ್ಲ, ಆದರೆ ಅವರ ಜೊತೆ ಹೋಲಿಸಿಕೊಳ್ಳುವುದು, ಅನುಕರಣೆ ಮಾಡುವುದು ತಪ್ಪು. ಮುಕ್ತವಾಗಿ ಯೋಚಿಸುವುದನ್ನು ಕಲಿಯಿರಿ. ಒಂದು ಸೋಲಿಗೆ ಎದೆಗುಂದಬೇಡಿ ಅಥವಾ ಒಂದು ಯಶಸ್ಸಿಗೆ ಬೀಗಬೇಡಿ. ಹೊಸ ಗುರಿಗಳನ್ನು, ಹೊಸ ಯೋಜನೆಗಳನ್ನು ಇಟ್ಟುಕೊಂಡು ಮುಂದೆ ಸಾಗಿ. ಆಗ ಸಾಧನೆ ಬದುಕು ನಿಮ್ಮದಾಗುತ್ತದೆ, ಯಶಸ್ಸು ನಿಮ್ಮದಾಗುತ್ತದೆ. ಜೀವನದಲ್ಲಿ ಎಲ್ಲದಕ್ಕೂ ಬೆಲೆಯುಂಟು. ಹಾಗೆ ಸಾಧನೆಗೆ ಸಮಯ ಮತ್ತು ತಾಳ್ಮೆ ವ್ಯಯ ಮಾಡಲೇಬೇಕು. ನೊಂದವರು ಬೆಂದವರು ಸಾಗಲೇಬೇಕು. ಈ ಜೀವನದಲ್ಲಿ ಅತಿಯಾಗಿ ಚಿಂತಿಸಿ ಫಲವಿಲ್ಲ. ಮುಂದಿನ ದಾರಿ ಅರಿತು ಬದುಕುವುದೇ ಜೀವನವಾಗಿದೆ. ಆತ್ಮವಿಶ್ವಾಸವೇ ಸಾಧನೆಯ ಅಡಿಪಾಯ. ಅದನ್ನೆಂದು ಕಳೆದುಕೊಳ್ಳಬಾರದು. ಆತ್ಮವಿಶ್ವಾಸದ ಮೇಲೆ ನಂಬಿಕೆ ಹೇಗಿರಬೇಕೆಂದರೆ, ಸಾವಿರ ಸಲ ಸೋತರೂ ಮತ್ತೆ ಪ್ರಯತ್ನಿಸಿ ನೋಡೋಣ, ಗೆಲುವು ಸಿಗಬಹುದೇನೋ ಅನ್ನೋ ಥರ ಇರಬೇಕು. ಆಗ ಮಾತ್ರ ಸಾಧನೆ ಬದುಕು ನಿಮ್ಮದಾಗುತ್ತದೆ, ಸಾಧಿಸುವ ಛಲವೂ ನಿಮ್ಮದಾಗುತ್ತದೆ. ಎಲ್ಲ ಸ್ನೇಹಿತರಿಗೂ ನನ್ನ ನಮಸ್ಕಾರಗಳು.